ಇವತ್ತಿನ ಸಂದರ್ಭದಲ್ಲಿ ನೀವೆಲ್ಲ ಮಳೆಯ ವಾತಾವರಣ ನೋಡ್ತಾ ಇದ್ದೀರಿ. ಬಹಳಷ್ಟು ಜನ ದೂರ ದೂರ ಶಿಷ್ಯರು ಭಕ್ತರು ಇವತ್ತು ಬರಲಿಲ್ಲ. ಎಲ್ಲೋ ಕೆಲವರು ಮಾತ್ರ ಘಟ್ಟದ ಕೆಳಗಿನ ಶಿಷ್ಯರು ಆಗಲೇ ಮೊದಲು ಬಂದು ಮಂತ್ರಾಕ್ಷ ತಗೊಂಡದ್ದು ನೀವು ನೋಡಿದ್ದೀರಿ. ಅವರು ಕೂಡ ಬಹಳ ಭಯದಲ್ಲೇ ಬಂದಿದ್ದಾರೆ, ಬೇಗ ವಾಪಸ್ ಹೋಗಬೇಕು ಅನ್ನೋ ತಬಕದಲ್ಲಿ ಬಂದಿದ್ದಾರೆ. ಯಾಕೆ ಅಂತಂದರೆ ಮಳೆ ಸ್ವಲ್ಪ ಭಯವನ್ನು ಹುಟ್ಟಿಸುವ ಹಾಗೇನೆ ಅನಿಸ್ ಅನಿಸ್ತಾ ಇದೆ. ಎಲ್ಲಿ ಗುಡ್ಡ ಕುಸಿತದೆ, ಎಲ್ಲಿ ಮರ ಬೀಳುತ್ತದೆ ಗೊತ್ತಾಗೋದಿಲ್ಲ ಅನ್ನೋ ಸ್ಥಿತಿಯಲ್ಲಿದೆ. ಈ ಗುಡ್ಡ ಕುಸಿತದ ಬಗ್ಗೆ ಒಂದು ಮಾತನ್ನು ಹೇಳಬೇಕು ನಾವು. ಈ ಗುಡ್ಡ ಕುಸಿತ ಹಿಂದೆ ಇರಲಿಲ್ಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಗುಡ್ಡಗಳಿದ್ವು, ಮಳೆಯು ಇದಕ್ಕೂ ಸ್ವಲ್ಪ ಜಾಸ್ತಿಯೇ ಇತ್ತು. ನಿಮ್ಮೆಲ್ಲ ನಿಮ್ಮ ಬಾಲ್ಯದಲ್ಲಿ ನೋಡಿ ನೆನಪಿರ್ಬೋದು. ಸತತ ತಿಂಗಳುಗಟ್ಟಲೆ ಹೋಯ್ತಾನೇ ಇರ್ತಾಯಿದ್ದು, ವಿರಾಮನೇ ಕೊಡ್ತಿರ್ಲಿಲ್ಲ, ಹಂಗೆ ಮಳೆ ಇತ್ತಿತ್ತು. ಈಗಲೂ ಒಂದು ವಾರದ ಸುಮಾರಾಗಿ ಅದೇ ಥರ ಮಳೆ ಬರ್ತಾ ಇದೆ. ಆದರೂ ಹಿಂದಿನ ಆ ಹಳೆ ಕಾಲದ ಮಳೆ ಇನ್ನೂ ಜೋರೇ ಇರ್ತಿತ್ತು ಅಂತ ಹೇಳ್ಬೋದು. ಆದರೂ ಗುಡ್ಡ ಕುಸಿತ ಇಷ್ಟೊಂದು ಆಗ್ತಿರ್ಲಿಲ್ವಲ್ಲ, ಈಗ ಜಾಸ್ತಿ ಆಗಿದೆ. ಯಾಕೆ? ಮರಗಳು ಕಡಿಮೆ ಆಗಿದ್ರಿಂದ, ಗಿಡಗಳು ಕಡಿಮೆ ಆಗಿದ್ದರಿಂದ, ಮತ್ತು ಬೇರೆ ಬೇರೆ ಕಾರಣಗಳು ಉಂಟು. ಹೆದ್ದಾರಿ ಅಗಲೀಕರಣ ಮಾಡಬೇಕಾದ್ರೆ ಅದನ್ನು ಗುಡ್ಡವನ್ನು ಕತ್ತರಿಸುವ ವಿಧಾನದಲ್ಲಿ ಮತ್ತು ಬೇರೆ ಬೇರೆ ಕಾರಣಗಳು ಇರ್ಬೋದು. ಆದರೆ ಮುಖ್ಯವಾದ ಕಾರಣ ನಮ್ಗೆ ಅನಿಸೋದು ಗಿಡ ಮರಗಳು ಕಡಿಮೆ ಆದದ್ದೇ ಗುಡ್ಡ ಕುಸಿತಕ್ಕೆ ಪ್ರಮುಖವಾದ ಕಾರಣ. ಅದೇ ನಾವು ಗಿಡ ಮರಗಳನ್ನ ನೆಡುವ ಹವ್ಯಾಸವನ್ನು ಇನ್ನಷ್ಟು ಚುರುಕುಗೊಳಿಸ್ಬೇಕು. ಮತ್ತು ನಮ್ಮ ಸರ್ಕಾರಿ ಇಲಾಖೆಗಳು ಕೂಡ ಅದಕ್ಕೆ ಇನ್ನಷ್ಟು ಪ್ರೋತ್ಸಾಹ ಕೊಡಬೇಕು. ಹೆದ್ದಾರಿಯಲ್ಲಿ ಎಷ್ಟು ಗಿಡಗಳನ್ನ ಕಡಿದಾರೆ ಅವರು ಹೆದ್ದಾರಿ ಪಕ್ಕದಲ್ಲಿ, ಅಷ್ಟೇ ಗಿಡಗಳನ್ನ ನೆಡಬೇಕು. ಸ್ವಲ್ಪ ಹೊರಗಾದ್ರೂ ಅಡ್ಡಿಲ್ಲ, ಅರಣ್ಯ ಇಲಾಖೆ ಪರ್ಮಿಷನ್ ಕೊಟ್ಬೋದು. ಒಟ್ಟಾರೆ ಗಿಡಗಳು ಹೆಚ್ಚಿಗೆ ಇದ್ದರೆ ಗುಡ್ಡಗಳ ಕುಸಿತ ಕಡಿಮೆ ಆಗ್ತದೆ. ಹಳೆ ಕಾಲದಲ್ಲಿ ಗಿಡ ಮರಗಳ ಸಂಖ್ಯೆ ಜಾಸ್ತಿ ಇತ್ತು, ಗುಡ್ಡದ ಕುಸಿತ ಕಡಿತ ಕಡಿಮೆ ಇತ್ತು. ಈಗ ಅದು ಕಡಿಮೆ ಆಗಿದೆ, ಹಾಗೆ ಗುಡ್ಡದ ಕುಸಿತ ಜಾಸ್ತಿ ಆಗಿದೆ. ಹಾಗಾಗಿ ಈ ಒಂದು ಎಚ್ಚರಿಕೆ ದೇವರು ನಮಗೆ ಕೊಡ್ತಾ ಇದ್ದಾನೆ. ದೇವರು ಮಳೆಯನ್ನು ಯಾಕೆ ಕೊಡ್ತಾ ಇದ್ದಾನೆ? ತುಂಬ ಸರ್ವಜ್ಞ, ಸರ್ವಶಕ್ತ ಅವನು, ವಿವೇಕಿ, ವಿವೇಚನೆ ಮಾಡಿ ಕೊಡ್ತಾನೆ, ಹಾಗೆ ಸುಮ್ಮ ಸುಮ್ಮನೆ ಕೊಡೋದಿಲ್ಲ. ಎರಡು ವರ್ಷ ಮಳೆ ಕಡಿಮೆ ಆಗಿದೆ. ಅದರಲ್ಲೂ ಕಳೆದ ವರ್ಷ ಬೇಸಿಗೆಯಲ್ಲಿ ವಿಪರೀತ ತಾಪಮಾನ ಏರಿದೆ ಎಲ್ಲ ಊರಿನಲ್ಲಿ. ಇದು ಸರಿ ಮಾಡ್ಬೇಕಲ್ವಾ? ಹಾಗೆ ಬಿಟ್ಬಿಡೋದ? ಅದಕ್ಕೆ ಅವನು ಅವನ ಕರ್ತವ್ಯ, ಅವನು ಹೊಣೆಗಾರಿಕೆ ನಿರ್ವಹಿಸ್ತಾ ಇದ್ದಾನೆ. ಅದಕ್ಕೋಸ್ಕರ ಕಡಿಮೆ ಆಗೋದು ತುಂಬೋದಕ್ಕೋಸ್ಕರ ಮಳೆ ಕೊಡ್ತಾ ಇದ್ದಾನೆ. ಅದು ನಾವುಗಳೇ ಎಲ್ಲೋ ಸ್ವಲ್ಪ ಅಚಾತುರ್ಯ ಮಾಡ್ಕೊಂಡಿದ್ದೀವಿ, ಗಿಡಗಳನ್ನ ಕಡ್ದು ಹಾಕ್ಕೊಂಡಿದ್ದೀವಿ, ಗಿಡಗಳನ್ನ ಪುನಃ ನೆಡ್ತಾ ಇಲ್ಲ, ಗಿಡಗಳ ಸಂಖ್ಯೆ ಕಡಿಮೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲ ಅನಾಹುತಗಳು ಇರಲಿ. ಇವತ್ತಿನ ಈ ಆತ್ಮವಿಮರ್ಶೆ, ಆತ್ಮ ಆತ್ಮ ಆತ್ಮಸ್ಮೃತಿಯ ಒಂದು ದಿವಸ, ಗುರುಸ್ಮರಣೆ ದಿವಸ, ಅದು ಇದನ್ನು ನಮ್ಮ ಸ್ಮರಣೆ ಮಾಡಿಕೊಳ್ಳಿ ಅಂತ ನಾವು ಹಾರೈಸ್ತೇವೆ.